ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಹಬ್ಬ ಹತ್ತಿರ ಬರ್ತಾ ಇದ್ದ ಹಾಗೆ ಎಷ್ಟು ವಿಚಾರ ತಿಳಿಸಿದ್ರೂ ಕೂಡ ಸಾಲೋದೇ ಇಲ್ಲ. ಇನ್ನೂ ನಿಮ್ಮಲ್ಲಿ ಸಾಕಷ್ಟು ಡೌಟ್ಗಳಂತೂ ಇದ್ದೇ ಇರುತ್ತೆ. ನಾನು ಪ್ರತಿಯೊಬ್ಬರಿಗೂ ಕೂಡ ರಿಪ್ಲೈ ಮಾಡೋದಕ್ಕೆ ಕಷ್ಟ ಆಗುತ್ತೆ, ಯಾಕಂದರೆ ನಾನು ಹಬ್ಬಕ್ಕೆ ಪ್ರಿಪ್ರೇಷನ್ ಮಾಡ್ಕೋಬೇಕಲ್ವ. ಹಾಗಾಗಿ ವಿಡಿಯೋ ಮುಖಾಂತರ ನಿಮ್ಮ ಕಮೆಂಟ್ಸ್ಗಳಿಗೆ ಉತ್ತರನ ಕೊಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಈಗ ಉಪವಾಸ ಇರುವಂಥವ್ರು ಮತ್ತು ಸಂಜೆನೂ ಸ್ನಾನ ಮಾಡಬೇಕಂತ ಕೇಳಿದ್ದೀರಾ. ಸಂಜೆ ಸ್ನಾನ ಮಾಡುವಂಥ ಅವಶ್ಯಕತೆ ಇಲ್ಲ. ಹಾಗಾಗಿ ಬೆಳಗ್ಗೆ ಒಂದು ಸಲ ನೀವು ಸ್ನಾನ ಮಾಡಿ ಉಪವಾಸ ವ್ರತನ ಪ್ರಾರಂಭ ಮಾಡಿದರೆ ಸಂಜೆ ಹಾಗೆ ಕೈಕಾಲು ಮುಖ ತೊಳ್ಕೊಂಡು ನೀವು ದೀಪ ಹಚ್ಬೋದು. ಅಥವಾ ನೀವು ಸಂಜೆ ಪೂಜೆ ಮಾಡ್ತೀವಿ, ಬೆಳಗಿಂದೆಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ತೀವಿ ಅಂತಂದರೆ ಆ ರೀತಿ ಕೂಡ ಮಾಡ್ಬೋದು. ಹಾಗೆ ಕೆಲವರು ಪೂಜಾ ರೂಮನ್ನು ನಾಳೆ ಕೂಡ ಕ್ಲೀನ್ ಮಾಡ್ಬೋದು ಅಂತ ಕೇಳಿದ್ದೀರಾ. ಖಂಡಿತವಾಗ್ಲೂ ಮಾಡಬಹುದು. ಬೆಳಗ್ಗೆಯಿಂದ ನೀವು ಪೂಜಾ ಸಾಮಾನೆಲ್ಲ ತೊಳೆದು ಕ್ಲೀನ್ ಮಾಡಿಕೊಂಡು ಪೂಜಾ ರೂಮೆಲ್ಲ ಕ್ಲೀನ್ ಮಾಡಿಕೊಂಡು ಸಂಜೆ 6 ಗಂಟೆ ಮೇಲೂ ಕೂಡ ಪೂಜೆ ಮಾಡಬಹುದು. ಅಥವಾ ಬೆಳಗ್ಗೆ ಬೇಗ ಎದ್ದು ಪೂಜಾ ರೂಮೆಲ್ಲ ಕ್ಲೀನ್ ಮಾಡಿಕೊಂಡು ಬೆಳಗ್ಗೆ ಪೂಜೆ ಮಾಡ್ತೀವಿ ಅಂದರೆ ಖಂಡಿತವಾಗ್ಲೂ ಮಾಡಿ. ಈಗಾಗಲೇ ಪೂಜಾ ಸಮಯನೆಲ್ಲ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ, ಮಾಡಬಹುದು. ಹಾಗೆ ಅಭಿಷೇಕ ಮಾಡುವಂಥವ್ರು, ನಮ್ಮ ಮನೇಲಿ ಶಿವಲಿಂಗ ಇಲ್ಲ, ಬರೀ ಫೋಟೋ ಮಾತ್ರ ಇರೋದು, ಹೇಗೆ ಅಭಿಷೇಕ ಮಾಡೋದು ಅಂತ ಕೇಳಿದ್ದೀರಲ್ವ. ಶಿವಲಿಂಗ ಇಲ್ಲ ಅಂದಮೇಲೆ ಅಭಿಷೇಕ ಮಾಡೋದು ಬೇಡ. ಬರೀ ಫೋಟೋಗೆ ಮಾತ್ರ ನೀವು ವಿಭೂತಿ, ಗೆಜ್ಜೆ ವಸ್ತ್ರ ಎಲ್ಲನೂ ಕೂಡ ಏರಿಸಿ ಈ ರೀತಿ ವಸ್ತ್ರ ಧಾರಣೆ ಮಾಡಿ ಪೂಜೆ ಮಾಡಬಹುದು. ದೇವಸ್ಥಾನದಲ್ಲಿ ಅಭಿಷೇಕ ಮಾಡೋದಕ್ಕೆ ನಮ್ಮನ್ನು ಬಿಡಲ್ಲ ಅಂತ ಹೇಳ್ತಾ ಇದ್ದೀರಲ್ಲ, ನಾನು ಹೇಳಿದ್ದು ಗರ್ಭಗುಡಿಯಲ್ಲಿ ಇರುವಂಥ ಶಿವಲಿಂಗಕ್ಕೆ ಅಭಿಷೇಕ ಮಾಡಬೇಕು ಅಂತಲ್ಲ. ಉತ್ಸವ ಮೂರ್ತಿಗಳನ್ನು ಇಟ್ಟಿರ್ತಾರೆ, ಆ ಉತ್ಸವ ಮೂರ್ತಿಗೆ ಎಲ್ಲರ ಕೈಲೂ ಅಭಿಷೇಕ ಮಾಡಿಸ್ತಾರೆ, ಅದಕ್ಕೆ ಅಭಿಷೇಕ ಮಾಡಬಹುದು. ನೀವು ಮನೆಯಿಂದ ಬೇಕಾದರೂ ಹಾಲು ತೊಗೊಂಡೋಗಿ ಅಥವಾ ದೇವಸ್ಥಾನದಲ್ಲೇ ಹಾಲನ್ನು ಕೊಡ್ತಾರೆ, ಅದಕ್ಕೆ ಇಷ್ಟು ಅಂತ ದುಡ್ಡು ತೊಗೊಳ್ತಾರೆ. ನೀವು ಆ ರೀತಿ ಕೂಡ ಹಾಲಿನ ಅಭಿಷೇಕ ಮಾಡಬಹುದು. ನೋಡಿ, ವಸ್ತ್ರಗಳು ಅಂದರೆ ಈ ಥರದ್ದು ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ. ಇದನ್ನು ದೊಡ್ಡದೂ ಇರುತ್ತೆ, ಚಿಕ್ಕದೂ ಇರುತ್ತೆ. ನಮ್ಮ ಹತ್ರ ಇರೋದು ಪುಟ್ಟು ಶಿವಲಿಂಗ ಅಲ್ವಾ, ಹಾಗಾಗಿ ನಾನು ಈ ಥರ ಚಿಕ್ಕದೇ ತೊಗೊಂಡಿದ್ದೀನಿ. ಇದನ್ನು ನೋಡಿ, ಸಿಂಗಲ್ ಸಿಂಗಲ್ ಈ ಥರ ಇರುತ್ತೆ. ಇದನ್ನು ಈಗ ನೀರಿನಲ್ಲಿ ತೊಳೆದು ಒಣಗಿಸಿ ಇಟ್ಕೋಬೇಕು. ನಾಳೆ ಅಭಿಷೇಕ ಎಲ್ಲ ಆಗಿ ಶಿವಲಿಂಗಕ್ಕೆ ಅಲಂಕಾರ ಎಲ್ಲ ಆದಾಗ ಇದನ್ನು ಮಡಚಿ ವಸ್ತ್ರ ಧಾರಣೆ ಮಾಡೋದು. ಅಂದರೆ ನೋಡಿ, ಈ ಥರ ಹೀಗೆ ಮಡಚಿ ಇದನ್ನು ಶಿವಲಿಂಗದ ಸುತ್ತ ಈ ಥರ ಹಾಕೋದು. ಒಂದು 5 ದಿನ ಅಥವಾ ಒಂದು ವಾರದ ತನಕ, ಮತ್ತು ನೆಕ್ಸ್ಟ್ ನಾವು ಪೂಜಾ ರೂಮ್ ಕ್ಲೀನ್ ಮಾಡೋ ತನಕ ಹಾಗೆ ಇರುತ್ತೆ. ಆಮೇಲೆ ಇದನ್ನು ತೆಗೆದು ಯಾವುದಾದ್ರೂ ಗಿಡದ ಹತ್ರನೋ ಅಥವಾ ಅರಳಿ ಮರದ ಹತ್ರನೋ ಹಾಕ್ಬೋದು. ಇದು ಕಾಟನ್ ಬಟ್ಟೆ ಆಗಿರೋದ್ರಿಂದ ಯಾವುದೇ ರೀತಿ ತೊಂದರೆ ಇಲ್ಲ. ಅಥವಾ ನಾವು ಹಾಗೆ ಇಟ್ಕೋಬೋದು, ಏನಕ್ಕಾದರೂ ಯೂಸ್ ಮಾಡ್ಕೋಬೋದು, ದೀಪಗಳೆಲ್ಲ ಉರಿಸೋದಕ್ಕೆ ಆ ಥರ ಬೇಕಾದರೆ ಇಟ್ಕೋಬೋದು. ಇಲ್ಲಾಂದರೆ ಈ ವಸ್ತ್ರನ ಚೆನ್ನಾಗಿ ತೊಳೆದು ಎತ್ತಿಟ್ಕೊಂಡ್ರೆ ನಾವು ಪೂಜೆ ಎಲ್ಲ ಮಾಡುವಾಗ ವಿಗ್ರಹಗಳ ಕೆಳಗಡೆ ಎಲ್ಲ ಹಾಕೋದಕ್ಕೆ ಈಗ ಲಕ್ಷ್ಮೀ ಪೂಜೆ ಅಂಥದ್ದೆಲ್ಲ ಮಾಡ್ತಾ ಇರ್ತೀವಲ್ಲ, ಆಗ ಕೆಂಪು ವಸ್ತ್ರನ ಕೆಳಗಡೆ ಹಾಕಿ ಇದ್ರ ಮೇಲೆ ವಿಗ್ರಹನ ಪ್ರತಿಷ್ಠಾಪನೆ ಮಾಡೋದಕ್ಕೂ ಕೂಡ ನಮಗೆ ಉಪಯೋಗ ಬರುತ್ತೆ. ಮತ್ತು ಮುಂದಿನ ವರ್ಷದ ತನಕ ಇಟ್ಕೋಬೋದು, ಪೂಜೆ ಮಾಡ್ಬೋದು. ಆಮೇಲೆ ಬೇಕಾದರೆ ಮುಂದಿನ ವರ್ಷ ಇದನ್ನು ನಾನು ಆಗಲೇ ಹೇಳ್ದಾಗೆ ಗಿಡದ ಹತ್ರನೋ ಮರದ ಹತ್ರನೋ ಹಾಕ್ಬಿಡ್ಬೋದು. ಒಂದು ವರ್ಷದ ತನಕ ಏನು ಬರಲ್ಲ ಬಿಡಿ, ಯಾಕಂದರೆ ನಾವು ಇದನ್ನು ವಾಶ್ ಮಾಡ್ತಾ ಮಾಡ್ತಾ ಇದು ಒಂಥರ ಎಲ್ಲ ಹೋಗ್ಬಿಡುತ್ತೆ. ನಾವು ಆಮೇಲೆ ಇದನ್ನು ಹೊರಗಡೆ ಹಾಕ್ಬೋದು, ಏನು ತೊಂದರೆ ಇಲ್ಲ. ಈ ಥರ ಚಿಕ್ಕ ಚಿಕ್ಕದು ತೊಗೋಬೋದು. ವಿಗ್ರಹ ಇಲ್ಲ ಅನ್ನೋರು, ಅಂದರೆ ಶಿವಲಿಂಗ ಇಲ್ಲ ಅಂತ ಅನ್ನೋರು ಫೋಟೋಗೂ ಬೇಕಾದರೆ ಹಾಕ್ಬೋದು, ಏನು ಪರವಾಗಿಲ್ಲ. ನಾನು 3 ತರಿಸ್ಕೊಂಡಿದ್ದೀನಿ, ಒಂದು ಗಣೇಶನಿಗೆ ಮತ್ತು ಇನ್ನೊಂದು ಶಿವಲಿಂಗಕ್ಕೆ, ಇನ್ನೊಂದು ಇರಲಿ ಎಕ್ಸ್ಟ್ರಾ ಅಂಥೇಳಿ ತರಿಸ್ಕೊಂಡಿದ್ದೀನಿ. ನಮ್ಮಲ್ಲಿ ಕೆಲವರೆಲ್ಲ ರುದ್ರಾಕ್ಷಿ ಧಾರಣೆ ಮಾಡ್ಕೊಂಡಿರ್ತಾರಲ್ಲ, ಅವರು ರುದ್ರಾಕ್ಷಿಗೂ ಕೂಡ ಹಾಕ್ತಾರೆ. ಮತ್ತು ಬೆತ್ತ ಇಟ್ಟಿರ್ತಾರೆ, ಬೆತ್ತ ಜೋಳಿಗೆ ಅಂತ ಎಲ್ಲ ಇಟ್ಕೊಂಡಿರ್ತಾರೆ ಮನೇಲಿ, ಆ ಬೆತ್ತಕ್ಕೂ ಕೂಡ ಧಾರಣೆ ಮಾಡ್ತಾರೆ. ಹಾಗಾಗಿ ಶಿವರಾತ್ರಿಯಲ್ಲಿ ವಸ್ತ್ರ ಧಾರಣೆ ಅನ್ನೋದು ಮಾಡ್ತಾರೆ. ನಾನು ಶಿವಲಿಂಗಕ್ಕೆ ಇದನ್ನು ಧಾರಣೆ ಮಾಡ್ತೀನಿ, ಹಾಗಾಗಿ ಈ 3 ವಸ್ತ್ರನ ತರಿಸ್ಕೊಂಡಿದ್ದೀನಿ. ಫೋಟೋಗೂ ಕೂಡ ಹಾಕ್ಬೋದು, ಫೋಟೋಗೂ ಕೂಡ ವಸ್ತ್ರ ಧಾರಣೆ ಮಾಡ್ಬೋದು. ಇಲ್ಲ ಅನ್ನೋರು ಗೆಜ್ಜೆ ವಸ್ತ್ರ ಕೂಡ ಧಾರಣೆ ಮಾಡ್ಬೋದು. ಈ ರೀತಿ ಶಿವಲಿಂಗಕ್ಕೆ ವಸ್ತ್ರನ ಧಾರಣೆ ಮಾಡಬೇಕು. ನಿಮಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ಈ ರೀತಿ ಹಾಕಬೇಕು. ನೀವು ಯಾವುದೇ ಥರ ಶಿವಲಿಂಗ ಇಟ್ಕೊಂಡಿದ್ರೂ ಕೂಡ ವಸ್ತ್ರನ ಧಾರಣೆ ಮಾಡ್ಬೋದು. ನೀವಿರೋ ಕಡೆ ಏನಾದರೂ ಸಿಗ್ತಾ ಇಲ್ಲ ಅಂತಂದರೆ ಗೆಜ್ಜೆ ವಸ್ತ್ರ ಹಾಕಿ 2 ಎಳೆ ಅಥವಾ 11 ಎಳೆ ಗೆಜ್ಜೆ ವಸ್ತ್ರನ ಹಾಕ್ಬೋದು. ಮತ್ತು ಇದು ಎಲ್ಲ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ, ತಗೊಳ್ಳಿ. ಹಾಗೆ ಒಂದಷ್ಟು ಪ್ರಶ್ನೆಗಳನ್ನು ಕೇಳಿದ್ದೀರಾ. ಈಗ ದೇವ್ರ ಮುಂದೆ ತುಪ್ಪದ ದೀಪ ಹಚ್ಚಬೇಕು ಅಂತಂದರೆ ಆ ದಿನ ರಾತ್ರಿ ಇಡೀ ತುಪ್ಪದ ದೀಪನೇ ಹಚ್ಚಿರ್ಬೇಕಾ, ಉರಿತಾ ಇರಬೇಕಾ ಅಂತ ಕೇಳಿದ್ದೀರಾ. ಹಾಗೇನೂ ಇಲ್ಲ. ನೀವು ಪೂಜೆ ಮಾಡೋ ಸಮಯದಲ್ಲಿ ದೀಪಗಳಿಗೆ ತುಪ್ಪ ಹಾಕಿ ದೀಪ ಹಚ್ಚಿ, ಅಥವಾ ತುಪ್ಪದ ಬತ್ತಿಗಳನ್ನು ಇಟ್ಟು ಕೂಡ ದೀಪ ಹಚ್ಬೋದು. ಅದಾದಮೇಲೆ ಮತ್ತೆ ಈಗ ನೀವು 12 ಗಂಟೆ ರಾತ್ರಿಯಲ್ಲಿ ಪೂಜೆ ಮಾಡ್ತೀರಲ್ಲ, 11 ಗಂಟೆಗೆ ಪೂಜೆ ಮಾಡ್ತೀರಲ್ಲ, ಆ ಸಮಯದಲ್ಲೂ ಕೂಡ ನೀವು ದೀಪಾರಾಧನೆ ಮಾಡಿರ್ತೀರ. ಬೆಲ್ಲದ ದೀಪ ಅಥವಾ ಅಕ್ಕಿ ಹಿಟ್ಟಿನ ದೀಪ ಅಥವಾ ದತ್ತೂರಿ ಕಾಯಿಯ ದೀಪ ಹಚ್ಚಿರ್ತೀರಲ್ಲ, ಆ ದೀಪದಲ್ಲಿ ಮೊದಲು ಹಾಕಿರುವಂಥ ಬತ್ತಿನ ತೆಗೆದು ಮತ್ತೆ ಹೊಸ ತುಪ್ಪದ ಬತ್ತಿನ ಹಾಕಿ ದೀಪ ಹಚ್ಚಿ ಆರತಿ ಮಾಡಿ ಓಂ ನಮಃ ಶಿವಾಯ ಅಂತ 108 ಸಲ ಹೇಳಬೇಕು. ಇದನ್ನು ನಾನು ಹಿಂದಿನ ವಿಡಿಯೋದಲ್ಲಿ ನಿಮಗೆ ಹೇಳಿದ್ದು, ಕನ್ಫ್ಯೂಸ್ ಮಾಡ್ಕೋಬೇಡಿ. ರಾತ್ರಿ ಇಡೀ ಎಣ್ಣೆ ಹಾಕಿ ದೀಪನ ಹಚ್ಬೋದು. ಆದರೆ ಶಿವರಾತ್ರಿ ಆಗಿರೋದ್ರಿಂದ ರಾತ್ರಿ ಇಡೀ ದೀಪ ಉರಿಯೋದು ತುಂಬ ಒಳ್ಳೆಯದು. ಈಗ ನೀವು 12 ಗಂಟೆ ತನಕ ಎಚ್ಚರವಾಗಿರ್ತೀರ, ಆಮೇಲೆ ಹೋಗಿ ಮಲ್ಕೊಳ್ತೀರ ಅಂದರೆ ಮಲ್ಗೋದಕ್ಕಿಂತ ಮೊದಲು ದೀಪಗಳಿಗೆ ಎಣ್ಣೆ ಹಾಕಿ ನೀವು ಹೋಗಿ ಮಲಗ್ಬೋದು. ಪೀರಿಯಡ್ಸ್ ಆಗಿರೋರಂತೂ ಪ್ರತಿಯೊಂದು ಹಬ್ಬದಲ್ಲೂ ಸಾಕಷ್ಟು ಕಮೆಂಟ್ಸ್ ಬರ್ತಾನೆ ಇರುತ್ತೆ. ನನಗೆ 3 ದಿನ ಆಗಿದೆ, 4 ದಿನ ಆಗಿದೆ, 5 ದಿನ ಆಗಿದೆ, ಮಾಡಬಹುದಾ ಅಂತ. ನಾನು ಹೇಳೋದು ಒಂದೇ ಮಾತು, ನಿಮಗೆ ಬ್ಲೀಡಿಂಗ್ ಆಗ್ತಾಯಿಲ್ಲ ಅಂದರೆ ಮಾಡಬಹುದು. 3 ದಿನ ಆಗಿರಲಿ, 4 ದಿನ ಆಗಿರಲಿ, 5 ದಿನ ಆಗಿರಲಿ ಮಾಡಬಹುದು. ಬ್ಲೀಡಿಂಗ್ ಆಗ್ತಾಯಿದೆ ಅಂದರೆ ದಯವಿಟ್ಟು ಮಾಡಬೇಡಿ. ಬೇಕಾದರೆ ಪೂಜೆಗೆಲ್ಲ ಸಿದ್ಧತೆ ಮಾಡ್ಕೊಳ್ಳಿ, ಮನೆಯವ್ರು ಯಾರಾದರೂ ಪೂಜೆ ಮಾಡಲಿ. ಹಾಗೆ ಉಪವಾಸ ಮಾಡಬಹುದಾ ಅಂದರೆ 4 ಅಥವಾ 5ನೇ ದಿನ ಆಗಿದ್ದರೆ ಖಂಡಿತವಾಗ್ಲೂ ಉಪವಾಸ ಮಾಡಬಹುದು. ನೀವು ಸ್ನಾನ ಮಾಡುವಂಥ ನೀರಿಗೆ ಒಂದು ಸ್ವಲ್ಪ ಅರಿಶಿಣ ಅಥವಾ ಗೋಮೂತ್ರ ಹಾಕ್ಕೊಂಡು ಸ್ನಾನ ಮಾಡಿಕೊಂಡು ನೀವು ಉಪವಾಸ ವ್ರತನ ಮಾಡ್ಬೋದು.
ಆ ದಿನ ಪೂಜೆ ಮಾಡೋಕ್ಕಾಗಲಿಲ್ಲ ಅಂತ ದಯವಿಟ್ಟು ನೊಂದ್ಕೋಬೇಡಿ. ಮನಸ್ಸಿನಲ್ಲೇ ಆ ಶಿವನನ್ನು ಪ್ರತಿಷ್ಠಾಪನೆ ಮಾಡಿಕೊಂಡು ಆ ದಿನ ಪೂರ್ತಿ ಓಂ ನಮಃ ಶಿವಾಯ ಅಂತ ಜಪ ಮಾಡ್ತಾಯಿರಿ. ಖಂಡಿತವಾಗ್ಲೂ ನಿಮ್ಮ ಒಂದು ಭಕ್ತಿ ಪೂಜೆ ಆ ಶಿವನಿಗೆ ತಲುಪುತ್ತೆ. ನಾನು ಈ ಮಾತನ್ನು ತುಂಬ ಸಲ ಹೇಳಿದ್ದೀನಿ, ಆದರೂ ಕೂಡ 3 ದಿನ ಆಗಿದೆ, 4 ದಿನ ಆಗಿದೆ, ನಾನು ಪೂಜೆ ಮಾಡ್ಬೋದಾ ಅಂತ ಕೇಳ್ತಾನೆ ಇರ್ತೀರ. ಮಾಡಿ, ನಿಮಗೆ ಬ್ಲೀಡಿಂಗ್ ಆಗ್ತಾಯಿಲ್ಲ ಅಂದರೆ ಖಂಡಿತವಾಗ್ಲೂ ಮಾಡಿ. ಅಥವಾ ಆ ಥರದ್ದೇನಾದರೂ ಪ್ರಾಬ್ಲಮ್ಗಳಿತ್ತು ಅಂದರೆ ನೀವು ಮನಸ್ಸಿನಲ್ಲೇ ಆ ದಿನ ಪೂರ್ತಿ ಜಪ ಮಾಡಿ, ತುಂಬಾ ಒಳ್ಳೆಯದು. ಪೂಜೆಗೆ ಬೇಕಾಗಿರೋ ಸಿದ್ಧತೆ ಎಲ್ಲ ಮಾಡಿಕೊಡಿ, ಮನೆಯವ್ರ ಕೈಲಿ ಪೂಜೆ ಮಾಡಿಸಿ ಅಷ್ಟೇ. ಶಿವನಿಗೆ ಸಂಬಂಧಪಟ್ಟಂತೆ ಫೋಟೋ ಅಥವಾ ಶಿವಲಿಂಗ ಯಾವುದು ನಮ್ಮ ಮನೇಲಿಲ್ಲ, ಹೇಗೆ ಪೂಜೆ ಮಾಡೋದು ಅಂತ ಕೂಡ ಕೇಳಿದ್ದೀರಾ. ಪರವಾಗಿಲ್ಲ, ನಾನು ಆಗಲೇ ಹೇಳಿದ್ದೀನಿ. ಬಿಲ್ವ ಪತ್ರೆಗಳನ್ನು ಲಕ್ಷ್ಮೀ ವಿಗ್ರಹ ಅಥವಾ ಗಣಪತಿ ವಿಗ್ರಹದ ಮುಂದೆ ಹಾಕಿ ನೀವು ಓಂ ನಮಃ ಶಿವಾಯ ಅಂತ ಜಪ ಮಾಡ್ತಾ ಪೂಜೆ ಮಾಡ್ಬೋದು. ಹಾಗೆ ಬೆಲ್ಲದ ದೀಪನೂ ಕೂಡ ಮನೆಯಲ್ಲಿ ಹಚ್ಬೋದು, ತುಂಬಾ ಒಳ್ಳೆಯದು. ಉಪವಾಸ ಇರುವಂಥವ್ರು ದೇವಸ್ಥಾನದಲ್ಲಿ ಪ್ರಸಾದ ಏನಾದರೂ ಕೊಟ್ಟರೆ ತಿನ್ಬೋದಾ ಅಂತ ಕೇಳಿದ್ದೀರಾ. ಅವಲಕ್ಕಿ ಅಥವಾ ಹಣ್ಣುಗಳು ಈ ಥರದ್ದು ಏನಾದರೂ ಕೊಟ್ಟರೆ ತಿನ್ಬೋದು. ಏನಾದರೂ ಸಿಹಿ ಪೊಂಗಲ್ ಈ ಥರದ್ದು ಏನಾದರೂ ಕೊಟ್ಟರೆ ತೊಗೊಂಡು ಬನ್ನಿ, ಮನೇಲಿ ಬೇರೆ ಯಾರಿಗಾದರೂ ಕೊಡಿ. ಅನ್ನ ಅಲ್ವಾ, ನೀವು ತಿನ್ನೋದು ಬೇಡ. ವಿವರ್ಸ್ ಒಬ್ಬರು ಸಂತಾನ ಫಲಕ್ಕೋಸ್ಕರ ಈ ಶಿವರಾತ್ರಿಲಿ ಹೇಗೆ ಪೂಜೆ ಮಾಡಬೇಕು ಅಂತ ಕೇಳಿದ್ದೀರಾ. ಹೇಗೆ ಪೂಜೆ ಮಾಡಿದ್ರು ಶಿವ ಸ್ವೀಕರಿಸ್ತಾರೆ. ಅವ್ರಿಗೆ ತುಂಬ ಇಷ್ಟವಾದಂಥ ಬಿಲ್ವ ಪತ್ರೆನ ಏರಿಸಿ ಅಭಿಷೇಕ ಮಾಡಿ ಪೂಜೆ ಮಾಡಿದ್ರೆ ಸಾಕು, ಅವರು ಖಂಡಿತವಾಗ್ಲೂ ನಮ್ಮ ಪೂಜೆನ ಸ್ವೀಕರಿಸ್ತಾರೆ. ಹಾಗೆ ನಾನು ನಿಮಗೆ ಕಮೆಂಟಲ್ಲಿ ಕೂಡ ಹೇಳಿದ್ದೆ, ಮತ್ತು ವಿಡಿಯೋದಲ್ಲೂ ಹೇಳ್ತಾ ಇದ್ದೀನಿ, ಯಾರ್ದು ಏನೇ ಬೇಡಿಕೆ ಇರಲಿ ನೀವು ಯಾವ ರೀತಿ ಕೇಳ್ಕೋಬೇಕು ಅಂದರೆ ಮುಂದಿನ ಶಿವರಾತ್ರಿ ಅಷ್ಟೊತ್ತಿಗೆ ನೀವೇನು ಅಂದ್ಕೊಂಡಿದ್ರೋ ಅದು ಆಗಬೇಕು. ಮುಂದಿನ ವರ್ಷ ಶಿವರಾತ್ರಿ ಹಬ್ಬದ ದಿನ ಸಂತೋಷದಿಂದ ಈ ವಿಚಾರ ನಾನು ನಿಮ್ಮ ಹತ್ರ ಹೇಳಬೇಕು ಅನ್ನೋ ಥರ ನೀವು ಪ್ರಾರ್ಥನೆ ಮಾಡ್ಕೊಳ್ಳಿ. ಈಗ ಸಂತಾನ ಫಲಕ್ಕೋಸ್ಕರ ನೀವು ಕೇಳ್ಕೊಳ್ಳೋದಾದರೆ, ಮುಂದಿನ ವರ್ಷ ನಾನು, ನನ್ನ ಗಂಡ, ನನ್ನ ಮಗು ಸಮೇತವಾಗಿ ಶಿವರಾತ್ರಿ ಹಬ್ಬದ ದಿನ ಶಿವಪೂಜೆ ಮಾಡಬೇಕು, ಇದು ನನಗೆ ತುಂಬಾ ಆಸೆ ಇದೆ, ನೀವು ಕರುಣಿಸಿ ಅಂತ ಕೇಳ್ಕೊಳ್ಳಿ. ಮತ್ತು ಪ್ರತಿದಿನ ರಾತ್ರಿ 11 ಗಂಟೆಗೆ ಸರಿಯಾಗಿ ಇದೇ ಥರ ಪ್ರತಿದಿನ ಕೇಳ್ಕೊತಾ ಇರಬೇಕು. ಖಂಡಿತವಾಗ್ಲೂ ಹಾಗೇ ಆಗುತ್ತೆ. ಈ ಸಮಯದಲ್ಲಿ ಅಫರ್ಮೇಷನ್ ಮಾಡೋದು ತುಂಬ ಒಳ್ಳೆಯದು.